ರೈತ ಬಾಂಧವರೇ, ನನ್ನ ಹೆಸರು ಡಾಕ್ಟರ್ ಜಿ ಕೆ ಜಯದೇವಪ್ಪ ಅಂತ, ಪಶು ವಿಷಯ ತಜ್ಞರು, I C R Taralabalu ಕೃಷಿ ವಿಜ್ಞಾನ ಕೇಂದ್ರ, ದಾವಣಗೆರೆ. ನಾನು ಇಂದು ವೈಜ್ಞಾನಿಕವಾಗಿ ಕರುಗಳನ್ನು ಪಾಲನೆ ಮತ್ತು ಪೋಷಣೆ ಮಾಡುವ ವಿಚಾರದಲ್ಲಿ ಕೆಲವೊಂದು ವಿಚಾರಗಳನ್ನು ತಿಳಿಸಬೇಕು ಅಂತ ಇಷ್ಟಪಡ್ತೀನಿ ರೈತ ಬಾಂಧವರಿಗೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಇಂದಿನ ಕರುವೇ ನಾಳಿನ ಹಸು. ಇದು ನಾವು ಭಾಳ ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತು ಕರು ಸಾಕಾಣಿಕೆ ತುಂಬ ನೆಗ್ಲೆಕ್ಟ್ ಆಗಿದೆ. ನಮ್ಮ ರೈತರು ಇದನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಇವತ್ತು ಕೆಲವೊಂದು ವಿಚಾರಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಕರು ಸಾಕಾಣಿಕೆಯಲ್ಲಿ ಅದಕ್ಕೆ ಈ ಕರು ಸಾಕಾಣಿಕೆ ಅನ್ನೋದು ಹಸು ಗರ್ಭ ಧರಿಸಿದ ನಿಂದಿನಿಂದಲೂ ಸಹ ಪ್ರಾರಂಭ ಆಗುತ್ತೆ. ಕರು ಹುಟ್ಟಿದ ನಂತರ ಅನ್ನೋದಕ್ಕಿಂತ ಪ್ರೆಗ್ನೆನ್ಸಿ ಆಯಿತು ಹಸು ಅಂದ ತಕ್ಷಣವೇ ಈ ಒಂದು ಕರುವಿನ ಪಾಲನೆಯನ್ನು ಪ್ರಾರಂಭ ಆಗುತ್ತದೆ. ಈ ಒಂಬತ್ತು ತಿಂಗಳು ಗರ್ಭಾವಸ್ಥೆ ಇರುತ್ತೆ. ಈ ಗರ್ಭಾವಸ್ಥೆಯಲ್ಲಿ ಮೊದಲನೇ ಮೂರು ಟ್ರೈಮಿಸ್ಟರ್ ಅಂತ ಹೇಳ್ತೀವಿ. ಮೂರು ಮೂರು ತಿಂಗಳಿಗೆ ಒಂದೊಂದು ತ್ರೈಮಾಸಿಕಗಳಲ್ಲಿ ನಾವು ವಿಂಗಡಣೆ ಮಾಡಿದ್ವಿ. ಮೊದಲನೇ ಎರಡು ತ್ರೈಮಾಸಿಕದಲ್ಲಿ ಕರುವಿನ ಬೆಳವಣಿಗೆ ಅಷ್ಟೊಂದು ಹೆಚ್ಚಿಗೆ ಇರೋದಿಲ್ಲ. ನಂತರ ಇದು ಕೊನೆಯ ಮೂರು ತಿಂಗಳಲ್ಲಿ ತುಂಬ ಜಾಸ್ತಿ ಇರುತ್ತೆ. ನಾನು ಇಲ್ಲಿ ಏನು ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಕರು ಸಾಕಾಣಿಕೆ ಗರ್ಭಾವಸ್ಥೆಯಿಂದ ಪ್ರಾರಂಭ ಆಗುತ್ತೆ ಒಂದು. ನಂತರ ಈ ಕರು ಹುಟ್ಟಿದ ನಂತರ ತುಂಬ ಸರಳವಾದ ಹೊಟ್ಟೆ ಇರುತ್ತೆ. ದೊಡ್ಡ ಹಸುಗಳಿಗಾದರೆ ಸಂಕೀರ್ಣ ಹೊಟ್ಟೆ ಅಂತೀವಿ, ಕಾಂಪ್ಲೆಕ್ಸ್ ಸ್ಟಮಕ್ ಅಂತೀವಿ. ಕರುಗಳಲ್ಲಿ ಒಂದೇ ಒಂದು ಹೊಟ್ಟೆ ಇರುತ್ತೆ. ಅದು ನಮ್ಮ ಮನುಷ್ಯರ ಹೊಟ್ಟೆಗೆ ಹೋಲಿಕೆ ಮಾಡ್ಕೋಬೋದಾದಂಥ ಒಂದು ಹೊಟ್ಟೆ ಅದು. ಹಾಗಾಗಿ ಅದಕ್ಕೆ ಹೆಚ್ಚಿಗೆ ಒರಟು ಪದಾರ್ಥಗಳನ್ನು ಜೀರ್ಣ ಮಾಡ್ಕೊಳ್ಳೋಕ್ಕೆ ಶಕ್ತಿ ಇರೋದಿಲ್ಲ. ಆ ಕಾರಣದಿಂದವಾಗಿ ನಾವು ಕರುವಿಗೆ ಸಾಕಷ್ಟು ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ಹಾಲಿನ ರೂಪದಲ್ಲಿ ನಾವು ಹೆಚ್ಚಿಗೆ ಕೊಡಬೇಕಾಗುತ್ತೆ. ಅಂದರೆ ಈಗ ಕರು ಹುಟ್ಟಿದೆ ಅಂತಂದರೆ ಮೊದಲನೇ ತಿಂಗಳು ನಾವು ಅದು ಎಷ್ಟು ತೂಕ ಇರುತ್ತೋ ಆ ಕರುವಿನ ತೂಕದ ಹತ್ತು ಪರ್ಸೆಂಟ್ನಷ್ಟು ನಾವು ಹಾಲನ್ನು ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ ಬೆಳವಣಿಗೆ ಕುಂಠಿತ ಆಗುತ್ತೆ. ಇವತ್ತಿನ HAINUGARIKE ಯಲ್ಲಿ ಏನಾಗ್ತಾ ಇದೆ ಅಂತಂದರೆ ಸರಿಯಾಗಿ ತೂಕಕ್ಕೆ ತಕ್ಕನಾಗೆ ಕರುಗಳಿಗೆ ಹಾಲನ್ನು ನೀಡ್ತಾ ಇಲ್ಲ. ಈ ಕಾರಣದಿಂದಾಗಿ ಬೆಳವಣಿಗೆ ಕುಂಠಿತ ಆಗ್ತಾ ಇದೆ. ನಾವು ಹಾಲನ್ನು ಸರಿಯಾದ ಪ್ರಮಾಣದಲ್ಲಿ ನೀಡದೇ ಇರೋದ್ರಿಂದ ಕಾರಣ ಏನು ಮಾಡ್ತೇವೆ ಅಂದ್ರೆ, ಬೇರೆ ಬೇರೆ ಒರಟು ಪದಾರ್ಥಗಳಾದಂಥ ಮೇವುಗಳನ್ನು ಒಂದು ತಿಂಗಳಾದ ನಂತರ ಮೇವು ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಹೊಟ್ಟೆ ಡುಮ್ಮಣ್ಣಾಗಿ ಕೈಕಾಲು ಸಣ್ಣ ಅಂತ ಕರಿತೀವಿ. ಅಂದರೆ ಅದು ಹೊಟ್ಟೆ ದಪ್ಪ ಆಗುತ್ತೆ, ಬೇರೆ ಯಾವುದೇ ಥರದ ಅಂಗಾಂಗಗಳು ಬೆಳವಣಿಗೆ ಆಗದೇ ಇರೋದ್ರಿಂದ ಅದು ಒಳ್ಳೆಯ ಹಸು ಆಗಲಿಕ್ಕೆ ಮುಂದೆ ಸಾಧ್ಯವಿಲ್ಲ. ಯಾಕೆ ಅಂತಂದರೆ ಹೊಟ್ಟೆ ಸರಿಯಾದ ಬೆಳವಣಿಗೆ ಆಗೋದಿಲ್ಲ. ಅಂದರೆ ಒಂದು ಸಿಂಪಲ್ ಸ್ಟಮಕ್ ಇರ್ತಕ್ಕಂಥದ್ದು ನಾಲ್ಕು ಹೊಟ್ಟೆ ಆಗಬೇಕು. ಹಸುಗಳಲ್ಲಿ ನಾಲ್ಕು ಹೊಟ್ಟೆ ಇರುತ್ತೆ. ಆ ನಾಲ್ಕು ಹೊಟ್ಟೆ ಆಗಲಿಕ್ಕೆ ಐದೂವರೆಯಿಂದ ಆರು ತಿಂಗಳ ಸಮಯ ಬೇಕಾಗುತ್ತೆ. ಆ ಕಾರಣದಿಂದಾಗಿ ನಾವು ಕರುವಿನ ಹಂತದಲ್ಲಿ ಅದಕ್ಕೆ ಒಳ್ಳೆಯ ಪೋಷಕಾಂಶಗಳನ್ನು ಇರ್ತಕ್ಕಂಥ ಆಹಾರವನ್ನು ನೀಡಿದರೆ ಮಾತ್ರ ಅದು ಒಳ್ಳೆಯ ಒಂದು ಹಸುವಾಗಿ ಬೆಳವಣಿಗೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದರೆ ಸರಿಯಾಗಿ ಮುಂದಿನ ದಿನಗಳಲ್ಲಿ ಮೇವು ತಿನ್ನೋಕ್ಕೆ ಅದಕ್ಕೆ ಅವಕಾಶ ಇರೋದಿಲ್ಲ, ತೊಂದರೆಯನ್ನು ಅನುಭವಿಸುತ್ತೆ. ಏನೇ ಮೇವು ತಿಂದರೂ ಸಹ ಇಂಟ್ರೆಸ್ಟ್ ಕೊಟ್ಟು ತಿನ್ನೋದಿಲ್ಲ, ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಕಡಿಮೆ ಇರುತ್ತೆ. ಆ ಕಾರಣದಿಂದ ನಾವೇನು ಹೇಳ್ತೀವಿ ಅಂತಂದರೆ ಕರು ಸಾಕಾಣಿಕೆ ಮಾಡ್ತಕ್ಕಂಥವ್ರು ಕರುವಿಗೆ ಸುಮಾರು ದೇಹ ತೂಕಕ್ಕೆ ಹತ್ತು ಪರ್ಸೆಂಟಷ್ಟು ಹಾಲನ್ನು, ಅಂದರೆ ಸುಮಾರು ಒಂದು ಮೂವತ್ತೈದು ಕೆ ಜಿ ಇತ್ತು ಅಂತಂದರೆ ಮೂರುವರೆ ಲೀಟ್ರ್ ಪರ್ ಡೇ ಹಾಲು ಕೊಡಬೇಕಾಗತ್ತೆ. ಒಂದು ತಿಂಗಳ ನಂತರ ನಾವೇನು ಮಾಡ್ಬೇಕಂದ್ರೆ ಹಾಲಿನ ಪ್ರಮಾಣವನ್ನು ಒಂದು ಐವತ್ತು ಪರ್ಸೆಂಟ್ ಕಡಿಮೆ ಮಾಡಿ ಆ ಒಂದು ಜಾಗದಲ್ಲಿ ಇತ್ತೀಚೆಗೆ ಮಿಲ್ಕ್ ರೀಪ್ಲೇಸರ್ಸ್ ಅಂತ ಬಂದಿದೆ. ಕರುಗಳಿಗೆ ಸೆಪರೇಟ್ ಆಹಾರವನ್ನು ನಾವು ಈಗ ದಾಣಿ ಮಿಶ್ರಣವನ್ನು ತಯಾರು ಮಾಡ್ತಾ ಇದ್ದಾರೆ. ಅದು ಒಳ್ಳೆಯ ಪೋಷಕಾಂಶಗಳನ್ನು ಹೊಂದಿದ್ದು ಡ್ರೈಮ್ಯಾಟರ್ ಇರುತ್ತೆ ಅದರಲ್ಲಿ, ಅಂದರೆ ಒಣಾಂಶ ಇರೋದ್ರಿಂದ ಹಸುವಿನ ಹೊಟ್ಟೆ ಬೆಳವಣಿಗೆ ಆಗಲಿಕ್ಕೆ ತುಂಬ ಸಹಕಾರಿಯಾಗುತ್ತೆ. ಆ ನಂತರ ಎರಡನೇ ಮೂರನೇ ತಿಂಗಳಲ್ಲಿ ನಾವು ಸ್ವಲ್ಪ ಗರಿಕೆ ಹುಲ್ಲನ್ನು ನಾವು ಆ ಕರುವಿಗೆ ನೀಡ್ತಾ ಬಂದರೆ ಆ ಹೊಟ್ಟೆ ಸರಿಯಾದ ರೀತಿಯಲ್ಲಿ ಬೆಳವಣಿಗೆಯಾಗಿ ಅದು ಮುಂದೆ ಒಳ್ಳೆಯ ಹಸು ಆಗ್ತದೆ. ಆ ಕಾರಣದಿಂದ ನಾನು ಈ ವೈಜ್ಞಾನಿಕವಾಗಿ ಕರು ಪಾಲನೆ ಮಾಡಬೇಕು ಅಂತ ಎಲ್ಲ ರೈತ ಬಾಂಧವರಿಗೆ ಕೇಳ್ಕೊಳ್ತೀನಿ. ನಾನು ಇಂದು ಹೈನುಗಾರಿಕೆಯಲ್ಲಿ ಗರ್ಭಧರಿಸಿದ ರಾಸುಗಳ ಪಾಲನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರವಾಗಿ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ರೈತ ಬಾಂಧವರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಹಸು ಗರ್ಭ ಧರಿಸಿತು ಅಂತಂದರೆ ಅವತ್ತಿನಿಂದಲೇ ಅದರ ಒಂದು ಪಾಲನೆ ಪ್ರಾರಂಭ ಆಗುತ್ತೆ. ಸಾಧಾರಣವಾಗಿ ಗರ್ಭಧರಿಸಿದ ಹಸುಗಳಲ್ಲಿ ನಮ್ಮ ಈಗಿನ ರೈತರು ಏನು ಮಾಡ್ತಿದ್ದಾರೆ ಅಂತಂದರೆ, ಅದರಿಂದ ಗರ್ಭಧರಿಸಿದ ತಕ್ಷಣ ಏನು ಮಾಡ್ತಾರೆ, ಅದಕ್ಕೆ ನೀಡ್ತಕ್ಕಂಥ ಸಮತೋಲನ ಆಹಾರ ಆಗಲಿ ಎಲ್ಲವನ್ನು ಕಡಿಮೆ ಮಾಡಿ, ಏಕೆಂದರೆ ಅದರಿಂದ ಹೆಚ್ಚಿಗೆ ಹಾಲು ಬರೋಲ್ಲ ಅನ್ನೋ ಒಂದು ಕಾರಣದಿಂದ ಗರ್ಭಧರಿಸಿದ ಹಸುಗಳಿಗೆ ಪಾಲನೆಯನ್ನು ಕಡಿಮೆ ಮಾಡ್ತಾರೆ. ಇದು ಅತ್ಯಂತ ತಪ್ಪು ಅಭಿಪ್ರಾಯ. ಕಾರಣ ಇಷ್ಟೇ, ಒಂದು ಹಸು ಗರ್ಭ ಧರಿಸಿತು ಅಂತಂದರೆ ಅದನ್ನು ಸುಮಾರು ಒಂಬತ್ತು ತಿಂಗಳು ಇರುತ್ತೆ ಗರ್ಭಾವಸ್ಥೆ. ಅದನ್ನು ನಾವು ಮೂರು ಭಾಗ ಮಾಡ್ತೀವಿ. ಮೂರು ತಿಂಗಳಿಗೆ ಒಂದೊಂದು, ಅಂದರೆ ಮೊದಲನೇ ತ್ರೈಮಾಸಿಕ, ಎರಡನೇ ತ್ರೈಮಾಸಿಕ, ಮೂರನೇ ತ್ರೈಮಾಸಿಕ. ಮೊದಲನೇ ಮತ್ತು ಎರಡನೇ ತ್ರೈಮಾಸಿಕದಲ್ಲಿ ಕರುವಿನ ಬೆಳವಣಿಗೆ ಅಷ್ಟೇನು ಹೆಚ್ಚಿಗೆ ಇರೋದಿಲ್ಲ. ಆ ಸಂದರ್ಭದಲ್ಲಿ ನಾವು ನಿಮಗೆಲ್ಲ ಗೊತ್ತಿರುತ್ತೆ, ಗರ್ಭ ಧರಿಸಿದ ನಂತರ ಏಳು ತಿಂಗಳ ತನಕ ರಾಸುಗಳಿಗೆ ಹಾಲನ್ನು ಹಿಂಡ್ತೇವೆ. ಆ ನಂತರ ಕೊನೆಯ ಮೂರು ತಿಂಗಳಿದೆಯಲ್ಲ, ಆ ಕೊನೆಯ ಮೂರು ತಿಂಗಳಲ್ಲಿ ನಾವು ಕರುವಿನ ಬೆಳವಣಿಗೆ ತುಂಬ ವೇಗವಾಗಿರೋದ್ರಿಂದ ಆ ಸಂದರ್ಭದಲ್ಲಿ ಹೆಚ್ಚಿನ ಆಹಾರವನ್ನು ನೀಡಬೇಕು, ಸಮತೋಲಿತ ಆಹಾರವನ್ನು ನೀಡಬೇಕು, ಸುಲಭವಾಗಿ ಜೀರ್ಣ ಆಹಾರವನ್ನು ನೀಡಬೇಕು ಅಂತ ನಾವು ಎಲ್ಲ ರೈತರುಗಳು ಹೇಳ್ತೀವಿ. ವಾಸ್ತವವಾಗಿ ಏನಾಗ್ತಾ ಇದೆ ಅಂದರೆ, ಫೀಲ್ಡಲ್ಲಿ ರೈತ ಬಾಂಧವರು ಈ ಗರ್ಭ ಧರಿಸಿ ತಕ್ಷಣವೇ ಏಳು ತಿಂಗಳಾದ್ಮೇಲೆ ಹಾಲು ನಿಂತ ನಂತರ ಅವರಿಗೆ ಅದಕ್ಕೆ ನೀಡ್ತಕ್ಕಂಥ ಆಹಾರವನ್ನು ಸಹ ಕಡಿಮೆ ಮಾಡ್ತಾರೆ. ಅದು ಅತ್ಯಂತ ತಪ್ಪು ತಿಳುವಳಿಕೆ. ಕಾರಣ, ಕರುವಿನ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ, ಮಾಂಸ ಸರಿಯಾಗಿ ಬೀಳೋದಿಲ್ಲ ಮುಂದೆ, ಅದು ನಾವು ಸರಿಯಾಗಿ ಪಾಲನೆ ಮಾಡಲಿಲ್ಲ ಅಂದರೆ. ಆಮೇಲೆ ಎಲ್ಲ ಪೋಷಕಾಂಶಗಳನ್ನು ಮುಂದಿನ ಕರಾವಿಗೆ ಶೇಖರಣೆ ಮಾಡ್ತಕ್ಕಂಥದ್ದು ಸಹ ಕಡಿಮೆ ಮಾಡ್ಕೊಳ್ಳುತ್ತೆ. ಆ ಕಾರಣದಿಂದ ನಾವೇನು ಹೇಳ್ತೀವಿ ಅಂದರೆ, ಕೊನೆಯ ಮೂರು ತಿಂಗಳು ಏನಿದೆಯಲ್ಲ ಆ ಸಂದರ್ಭದಲ್ಲಿ ನಾವು ಬೂಸ್ಟರ್ ಫೀಡಿಂಗ್ ಅಂತ ಕರಿತೀವಿ. ಗರ್ಭಧರಿಸಿದ ಹೊತ್ತಿಗೆ ಹೆಚ್ಚಿನ ಸಮತೋಲಿತ ಆಹಾರವನ್ನು ನೀಡಿ ನಾವು ಸಾಕಿದ್ದೇ ಆದಲ್ಲಿ ಅದು ಒಳ್ಳೆಯ ಪೋಷಕಾಂಶಗಳನ್ನು ಶೇಖರಣೆ ಮಾಡಿಕೊಂಡು ನಂತರ ಕರಾವಿನಲ್ಲಿ ಒಳ್ಳೆಯ ಹಾಲನ್ನು ನೀಡಲಿಕ್ಕೆ ಅವಕಾಶ ಇರುತ್ತೆ. ಇವಾಗಿನ ರೈತ ಬಾಂಧವರು ಯಾವ ಥರ ತಪ್ಪು ಮಾಡ್ತಾ ಇದ್ದಾರೆ ಅಂದರೆ, ಈ ಫೀಡಿಂಗನ್ನು ನಾವು ನಿಲ್ಲಿಸ್ತಾ ಇದ್ದೀವಿ. ಆವಾಗ ಏನಾಗುತ್ತೆ ಅಂದರೆ, ಹಸು ಹೆಚ್ಚಿಗೆ ಹಾಲು ಕೊಡೋದಿಲ್ಲ, ಆಮೇಲೆ ಗುಣಮಟ್ಟದ ಹಾಲು ಬರೋದಿಲ್ಲ. ಈ ಎಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ರೈತರು. ಇದರಿಂದ ಆರ್ಥಿಕವಾಗಿ ಭಾಳ ನಷ್ಟ ಆಗುತ್ತೆ, ಹಸುವಿನ ಆರೋಗ್ಯನೂ ಸಹ ಒತ್ತಡ ಆಗೋದ್ರಿಂದ ಈ ಒಂದು ಪಾಲನೆ ಸರಿ ಇಲ್ಲ. ಹಾಗಾಗಿ ನಾವು ಐನೂರು ರಾಸುಗಳಲ್ಲಿ ಒಂದು ಬೂಸ್ಟರ್ ಫೀಡಿಂಗ್ ಅಥವಾ ಆರು ತಿಂಗಳ ನಂತರ ಕೊನೆಯ ಮೂರು ತಿಂಗಳೇನಿದೆ ಅದನ್ನು ನಾವು ಭಾಳ ಅತ್ಯಂತ ಹೆಚ್ಚಿನ ಜವಾಬ್ದಾರಿಯಿಂದ ನಡೆಸಿದ್ದೇ ಆದಲ್ಲಿ HAINUGARIKE ಯಲ್ಲಿ ತುಂಬ ಲಾಭ ಪಡೆಯಲಿಕ್ಕೆ ಅವಕಾಶ ಇದೆ. ನಾನು ಇಂದು HAINUGARIKE ಯಲ್ಲಿ ಗರ್ಭಧರಿಸಿದ ರಾಸುಗಳ ಪಾಲನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರವಾಗಿ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ರೈತ ಬಾಂಧವರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಹಸು ಗರ್ಭ ಧರಿಸಿತು ಅಂತಂದರೆ ಅವತ್ತಿನಿಂದಲೇ ಅದರ ಒಂದು ಪಾಲನೆ ಪ್ರಾರಂಭ ಆಗುತ್ತೆ. ಸಾಧಾರಣವಾಗಿ ಗರ್ಭಧರಿಸಿದ ಹಸುಗಳಲ್ಲಿ ನಮ್ಮ ಈಗಿನ ರೈತರು ಏನು ಮಾಡ್ತಿದ್ದಾರೆ ಅಂತಂದರೆ, ಅದರಿಂದ ಗರ್ಭ ಧರಿಸಿದ ತಕ್ಷಣ ಏನು ಮಾಡ್ತಾರೆ, ಅದಕ್ಕೆ ನೀಡ್ತಕ್ಕಂಥ ಸಮತೋಲನ ಆಹಾರ ಆಗಲಿ ಎಲ್ಲವನ್ನು ಕಡಿಮೆ ಮಾಡಿ, ಯಾಕೆಂದರೆ ಅದರಿಂದ ಹೆಚ್ಚಿಗೆ ಹಾಲು ಬರೋಲ್ಲ ಅನ್ನೋ ಒಂದು ಕಾರಣದಿಂದ ಗರ್ಭಧರಿಸಿದ ಹಸುಗಳಿಗೆ ಪಾಲನೆಯನ್ನು ಕಡಿಮೆ ಮಾಡ್ತಾರೆ. ಇದು ಅತ್ಯಂತ ತಪ್ಪು ಅಭಿಪ್ರಾಯ. ಕಾರಣ ಇಷ್ಟೇ, ಒಂದು ಹಸು ಗರ್ಭ ಧರಿಸಿತು ಅಂತಂದರೆ ಅದನ್ನು ಸುಮಾರು ಒಂಬತ್ತು ತಿಂಗಳು ಇರುತ್ತೆ ಗರ್ಭಾವಸ್ಥೆ. ಅದನ್ನು ನಾವು ಮೂರು ಭಾಗ ಮಾಡ್ತೀವಿ. ಮೂರು ತಿಂಗಳಿಗೆ ಒಂದೊಂದು, ಅಂದರೆ ಮೊದಲನೇ ತ್ರೈಮಾಸಿಕ, ಎರಡನೇ ತ್ರೈಮಾಸಿಕ, ಮೂರನೇ ತ್ರೈಮಾಸಿಕ. ಮೊದಲನೇ ಮತ್ತು ಎರಡನೇ ತ್ರೈಮಾಸಿಕದಲ್ಲಿ ಕರುವಿನ ಬೆಳವಣಿಗೆ ಅಷ್ಟೇನು ಹೆಚ್ಚಿಗೆ ಇರೋದಿಲ್ಲ. ಆ ಸಂದರ್ಭದಲ್ಲಿ ನಾವು ನಿಮಗೆಲ್ಲ ಗೊತ್ತಿರುತ್ತೆ, ಗರ್ಭಧರಿಸಿದ ನಂತರ ಏಳು ತಿಂಗಳ ತನಕ ರಾಸುಗಳಿಗೆ ಹಾಲನ್ನು ಹಿಂಡ್ತೇವೆ. ಆ ನಂತರ ಕೊನೆಯ ಮೂರು ತಿಂಗಳಿದೆಯಲ್ಲ, ಆ ಕೊನೆಯ ಮೂರು ತಿಂಗಳಲ್ಲಿ ನಾವು ಕರುವಿನ ಬೆಳವಣಿಗೆ ತುಂಬ ವೇಗವಾಗಿರೋದ್ರಿಂದ ಆ ಸಂದರ್ಭದಲ್ಲಿ ಹೆಚ್ಚಿನ ಆಹಾರವನ್ನು ನೀಡಬೇಕು, ಸಮತೋಲಿತ ಆಹಾರವನ್ನು ನೀಡಬೇಕು, ಸುಲಭವಾಗಿ ಜೀರ್ಣ ಆಹಾರವನ್ನು ನೀಡಬೇಕು ಅಂತ ನಾವು ಎಲ್ಲ ರೈತರುಗಳು ಹೇಳ್ತೀವಿ. ವಾಸ್ತವವಾಗಿ ಏನಾಗ್ತಾ ಇದೆ ಅಂದರೆ, ಫೀಲ್ಡಲ್ಲಿ ರೈತ ಬಾಂಧವರು ಈ ಗರ್ಭ ಧರಿಸಿ ತಕ್ಷಣವೇ ಏಳು ತಿಂಗಳಾದ್ಮೇಲೆ ಹಾಲು ನಿಂತ ನಂತರ ಅವರಿಗೆ ಅದಕ್ಕೆ ನೀಡ್ತಕ್ಕಂಥ ಆಹಾರವನ್ನು ಸಹ ಕಡಿಮೆ ಮಾಡ್ತಾರೆ. ಅದು ಅತ್ಯಂತ ತಪ್ಪು ತಿಳುವಳಿಕೆ. ಕಾರಣ, ಕರುವಿನ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ, ಮಾಂಸ ಸರಿಯಾಗಿ ಬೀಳೋದಿಲ್ಲ ಮುಂದೆ, ಅದು ನಾವು ಸರಿಯಾಗಿ ಪಾಲನೆ ಮಾಡಲಿಲ್ಲ ಅಂದರೆ. ಆಮೇಲೆ ಎಲ್ಲ ಪೋಷಕಾಂಶಗಳನ್ನು ಮುಂದಿನ ಕರಾವಿಗೆ ಶೇಖರಣೆ ಮಾಡ್ತಕ್ಕಂಥದ್ದು ಸಹ ಕಡಿಮೆ ಮಾಡ್ಕೊಳ್ಳುತ್ತೆ. ಆ ಕಾರಣದಿಂದ ನಾವೇನು ಹೇಳ್ತೀವಿ ಅಂದರೆ, ಕೊನೆಯ ಮೂರು ತಿಂಗಳು ಏನಿದೆಯಲ್ಲ ಆ ಸಂದರ್ಭದಲ್ಲಿ ನಾವು ಬೂಸ್ಟರ್ ಫೀಡಿಂಗ್ ಅಂತ ಕರಿತೀವಿ. ಗರ್ಭಧರಿಸಿದ ಹೊತ್ತಿಗೆ ಹೆಚ್ಚಿನ ಸಮತೋಲಿತ ಆಹಾರವನ್ನು ನೀಡಿ ನಾವು ಸಾಕಿದ್ದೇ ಆದಲ್ಲಿ ಅದು ಒಳ್ಳೆಯ ಪೋಷಕಾಂಶಗಳನ್ನು ಶೇಖರಣೆ ಮಾಡಿಕೊಂಡು ನಂತರ ಕರಾವಿನಲ್ಲಿ ಒಳ್ಳೆಯ ಹಾಲನ್ನು ನೀಡಲಿಕ್ಕೆ ಅವಕಾಶ ಇರುತ್ತೆ. ಇವಾಗಿನ ರೈತ ಬಾಂಧವರು ಯಾವ ಥರ ತಪ್ಪು ಮಾಡ್ತಾ ಇದ್ದಾರೆ ಅಂದರೆ, ಈ ಫೀಡಿಂಗನ್ನು ನಾವು ನಿಲ್ಲಿಸ್ತಾ ಇದ್ದೀವಿ. ಆವಾಗ ಏನಾಗುತ್ತೆ ಅಂದರೆ, ಹಸು ಹೆಚ್ಚಿಗೆ ಹಾಲು ಕೊಡೋದಿಲ್ಲ, ಆಮೇಲೆ ಗುಣಮಟ್ಟದ ಹಾಲು ಬರೋದಿಲ್ಲ. ಈ ಎಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ರೈತರು. ಇದರಿಂದ ಆರ್ಥಿಕವಾಗಿ ಭಾಳ ನಷ್ಟ ಆಗುತ್ತೆ, ಹಸುವಿನ ಆರೋಗ್ಯನೂ ಸಹ ಒತ್ತಡ ಆಗೋದ್ರಿಂದ ಈ ಒಂದು ಪಾಲನೆ ಸರಿ ಇಲ್ಲ. ಹಾಗಾಗಿ ನಾವು ಐನೂರು ರಾಸುಗಳಲ್ಲಿ ಒಂದು ಬೂಸ್ಟರ್ ಫೀಡಿಂಗ್ ಅಥವಾ ಆರು ತಿಂಗಳ ನಂತರ ಕೊನೆಯ ಮೂರು ತಿಂಗಳೇನಿದೆ ಅದನ್ನು ನಾವು ಭಾಳ ಅತ್ಯಂತ ಹೆಚ್ಚಿನ ಜವಾಬ್ದಾರಿಯಿಂದ ನಡೆಸಿದ್ದೇ ಆದಲ್ಲಿ HAINUGARIKE ಯಲ್ಲಿ ತುಂಬ ಲಾಭ ಪಡೆಯಲಿಕ್ಕೆ ಅವಕಾಶ ಇದೆ. ನಾನು ಇಂದು ಹೈನು ರಾಸುಗಳಿಗೆ RASAMEHU ತಯಾರಿಕೆ ಮತ್ತು ಅದರ ಉಪಯೋಗದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ರೈತ ಬಾಂಧವರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಈ RASAMEHU, ಇದನ್ನು ಇಂಗ್ಲೀಷ್ನಲ್ಲಿ ಸೈಲೇಜ್ ಅಂತ ಕರಿತೀವಿ. ಈ ಒಂದು ರಸಮೇವನ್ನು ತಯಾರು ಮಾಡಿಕೊಂಡು HAINUGARIKE ಮಾಡಿದ್ದೇ ಆದಲ್ಲಿ ನಮಗೆ ಸಾಕಷ್ಟು ಆರೋಗ್ಯದ ದೃಷ್ಟಿಯಿಂದ ಮತ್ತು ಆರ್ಥಿಕವಾಗಿ ನಮಗೆ ಹೆಚ್ಚಿನ ಲಾಭವನ್ನು ಪಡೆಯಲಿಕ್ಕೆ ಒಂದು ಅವಕಾಶ ಇದೆ. ಈ ರಸಮೇವನ್ನು ಯಾವಾಗ ತಯಾರು ಮಾಡ್ಕೋಬೇಕು ಅಂತಂದರೆ, ನಮ್ಮ ರೈತ ಬಾಂಧವರು ಈ ಇತ್ತೀಚಿನ ನಮ್ಮ ಭಾಗಗಳಲ್ಲಿ ನಾವು ನೋಡ್ತಾ ಇದೀವಲ್ಲ, ರಸಮೇವನ್ನು ಯಾರೂ ಸಹ ಹೆಚ್ಚಿಗೆ ಬಳಸ್ತಾ ಇಲ್ಲ. ಅದು ಆ್ಯಕ್ಚುಲಿ ಅದು ತುಂಬ ಒಂದು ಸರಳವಾದಂಥ ಒಂದು ಪದ್ಧತಿ. ಆದರೂ ಸಹ ಯಾರೂ ಇದನ್ನು ಬಳಸ್ತಾ ಇಲ್ಲ. ನೀವು ಇನ್ನೂ ಮುಂದುವರಿದಂಥ ರಾಜ್ಯಗಳಲ್ಲಿ, ಉದಾಹರಣೆಗೆ ಪಂಜಾಬು, ಹರಿಯಾಣ ಆ ಕಡೆ ಎಲ್ಲ ಹೋದರೆ HAINUGARIKE ಮಾಡ್ತಕ್ಕಂಥ ಎಲ್ಲ ರೈತ ಬಾಂಧವರು ಈ ರಸಮೇವನ್ನೇ ಬಳಸಿ ಹೈನುಗಾರಿಕೆಯನ್ನು ಮಾಡ್ತಾರೆ. ನಮ್ಮ ಭಾಗದಲ್ಲಿ ಬರೀ ಒಣಮೇವು ಹಾಗೆ ಅತ್ಯಂತ ಕೆಳದರ್ಜೆಯ ಒಣಮೇವುಗಳನ್ನು ಬಳಸಿ ನಾವು ಹೈನುಗಾರಿಕೆಯನ್ನು ಮಾಡ್ತಾ ಇರೋದ್ರಿಂದ ಲಾಭ ಹೆಚ್ಚಿಗೆ ಪಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಮತ್ತು ರಾಸುಗಳಿಗೆ ಹೆಚ್ಚಿಗೆ ಪೋಷಕಾಂಶಗಳು ಸಿಗದೇ ಇರೋದ್ರಿಂದ ಅವುಗಳಿಗೂ ಸಹ ಒತ್ತಡ ಆಗುತ್ತೆ. ಈ ರಸಮೇವನ್ನ ಇದರಲ್ಲಿ ವಿಚಾರ ಬಂದಾಗ ಏನಾಗುತ್ತೆ ಅಂದರೆ, ರಸಮೇವಿನಲ್ಲಿ ಎಲ್ಲ ಥರದ ಪೋಷಕಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಹಸಿರು ಮೇವಿನಲ್ಲಿ ಇರೋದ್ರಿಂದ ಈ ರೀತಿಯಾದಂಥ ಮೇವನ್ನು ನಾವು ಸಂಗ್ರಹಣೆ ಮಾಡಿ, ಅಂದರೆ ಈ ಮೇವನ್ನು ನಾವು ಫೀಲ್ಡಲ್ಲಿ ಬೆಳೆಯುವಾಗ ತೆನೆ ಆಲ್ಗಾಳು ಆಗಿರ್ತಕ್ಕಂಥ ಸ್ಟೇಜಲ್ಲಿ ನಾವು ಕಟಾವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿ ಹೆಚ್ಚಿನ ಪೋಷಕಾಂಶಗಳು ಅಡಗಿರ್ತವೆ. ಆ ಕಟಾವು ಮಾಡಿದಂಥ ಮೇವನ್ನು ನಾವು ಗಾಳಿ ಆಡದೇ ಇರತಕ್ಕಂಥ, ನೀರು ಸೋರಿಕೆ ಆಗದೇ ಇರತಕ್ಕಂಥ ಗುಂಡಿಗಳಲ್ಲಿ ಶೇಖರಣೆ ಮಾಡಿಟ್ಟಾಗ ಒಂದು ತಿಂಗಳ ಒಳಗಡೆ ಅದು ಅತ್ಯಂತ ಒಳ್ಳೆಯ ಮೇವಾಗಿ, ಅಂದರೆ ಈ ಮೇವನ್ನು ನಾವು ಕಟಾವು ಮಾಡಿದ ನಂತರ ಏನು ಮಾಡಬೇಕು ಅಂತಂದರೆ ಒಂದು ಚಾಫ್ ಕಟರ್ ಮೆಷಿನ್ಗೆ ಕೊಟ್ಟು ಅದನ್ನು ಎರಡು ಸೆಂಟಿಮೀಟರ್ ಉದ್ದ ತನಕ ಕಟ್ ಮಾಡಿ ಗುಂಡಿನಲ್ಲಿ ತುಂಬಿ, ಅದಕ್ಕೆ ಅಕಸ್ಮಾತು ಮೇವಿನ ಗುಣಮಟ್ಟ ಸ್ವಲ್ಪ ಕಡಿಮೆ ಇದ್ದರೆ ಅದಕ್ಕೆ ಸ್ವಲ್ಪ ಬೆಲ್ಲ, ಖನಿಜ ಮಿಶ್ರಣಗಳನ್ನು ನಾವು ಸೇರ್ಪಡೆ ಮಾಡೋದ್ರಿಂದ RASAMEHU ಕ್ವಾಲಿಟಿ ತುಂಬ ಚೆನ್ನಾಗಾಗುತ್ತೆ. ಈ ರಸಮೇವನ್ನು ನಾವು ಯಾಕೆ ಬಳಸಬೇಕು ಅಂತಂದರೆ, ಇದು ಈ ಹಸುವಿನ ಹೊಟ್ಟೆನಲ್ಲಿ ಜೀರ್ಣಕ್ರಿಯೆ ನಡೆಯುವಾಗ ಏನು ಕ್ರಿಯೆ ನಡೀತೋ ಅದು ಈ ರಸಮೇವಿನ ಗುಂಡಿ ಒಳಗಡೆ ನಡೆಯೋದ್ರಿಂದ ಹಸುವಿಗೆ ಈ ಮೇವು ಸುಲಭವಾಗಿ ಜೀರ್ಣ ಆಗಿ ಹೆಚ್ಚಿನ ಪೋಷಕಾಂಶಗಳು ಒದಗೋದ್ರಿಂದ ತಿಂಡಿಯ ಮೇಲೆ ಆಗ್ತಕ್ಕಂಥ ಒತ್ತಡವನ್ನು ಕಡಿಮೆ ಮಾಡಬಹುದಾಗಿದೆ. ಹಾಗಾಗಿ ರೈತ ಬಾಂಧವರು ಹೆಚ್ಚಿಗೆ ಮೇವಿದ್ದಾಗ, ಈಗ ಮಳೆ ಬಂತು, ಚೆನ್ನಾಗಿ ಮೇವು ಉತ್ಪತ್ತಿಯಾಗಿದೆ ಅಂತಂದರೆ ಅಂಥ ಮೇವನ್ನು ನಾವು ಗುಂಡಿ ಒಳಗಡೆ ಶೇಖರಣೆ ಮಾಡಿ ಇಟ್ಟರೆ, ಅಥವಾ ಗುಂಡಿನಲ್ಲೂ ಮಾಡ್ಬೋದು, ಡ್ರಮ್ಗಳಲ್ಲೂ ಮಾಡ್ತಾರೆ ಕೆಲವರು. ಕೆಲವರು ಇತ್ತೀಚಿನ ದಿನಗಳಲ್ಲಿ plastic H D P sheet ಕೆಲವು ಕಂಪ್ನಿಗಳು ಇದನ್ನು ತಯಾರು ಮಾಡ್ತಿದ್ದಾರೆ. ಒಂದು ಟನ್ನು, ಐದು ಟನ್ನು ಈ ರೀತಿಯ ಒಂದು ಶೇಖರಣೆ ಮಾಡ್ತಕ್ಕಂಥ ಇದು ಕಂಟೈನರ್ಗಳಿದ್ದಾವೆ. ಹಾಗಾಗಿ ನೀವು ಯಾವ ಮೆಥಡ್ ನಿಮಗೆ ಅನುಕೂಲ ಆಗ್ತಾವೆ ಆ ಮೆಥಡಲ್ಲಿ ನೀವು ರಸಮೇವನ್ನು ತಯಾರಿಕೆ ಮಾಡ್ಕೊಂಡು ನಿಮಗೆ ಬೇಕಾದಾಗ ಇದನ್ನು ಉಪಯೋಗಿಸ್ಕೋಬೋದು. ಬೇಸಿಗೆ ಕಾಲದಲ್ಲಿ ಇದು ಹಸಿರು ಮೇವು ಥರ ಕೆಲಸ ಮಾಡೋದ್ರಿಂದ ಅತ್ಯಂತ ಹೆಚ್ಚಿನ ಲಾಭನ ನಾವು ಪಡ್ಕೊಳ್ಳೋಕೆ ಅವಕಾಶ ಇದೆ. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಮೇವು ಹಾಕ್ತಾರೆ, ಒಂದು ಎರಡು ಎಕರೆ ಹಾಕೋದ್ರಿಂದ ಅದು ವಿವಿಧ ಹಂತದ ಮೇವನ್ನು ರಾಸುಗಳಿಗೆ ಮೇವಿಸೋದ್ರಿಂದ ಏನಾಗುತ್ತೆ ಅಂದರೆ ಡೈಜೆಷನ್ ತೊಂದರೆಗಳಾಗ್ತವೆ. ಈ RASAMEHU ಅನ್ನೋದು ಒಂದೇ ಥರದ ಗುಣಮಟ್ಟ ಇರುತ್ತೆ. ಹಾಗಾಗಿ ಉತ್ಪಾದನೆ ಹೆಚ್ಚಿಗೆ ಮಾಡಲಿಕ್ಕೆ ಹೆಚ್ಚಿಗೆ ಸಹಕಾರ ನೀಡುತ್ತೆ. ಈ ಕಾರಣದಿಂದ ನೀವೆಲ್ಲ ರಸಮೇವನ್ನು ಮಾಡಿ ಬಳಸಿ ಅಂತ ನಾವು ಕೇಳ್ಕೊತಾ ಇದ್ದೀನಿ. ಹೈನುಗಾರಿಕೆಯಲ್ಲಿ ರಬ್ಬರ್ ಹಾಸಿಗೆ ಬಳಕೆ ಬಗ್ಗೆ ಕೆಲವೊಂದು ವಿಚಾರಗಳನ್ನು ರೈತರಿಗೆ ತಿಳಿಸಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರೋ ಹಾಗೆ ಹೈನುಗಾರಿಕೆಯಲ್ಲಿ ಕೊಠಡಿ ನಿರ್ವಹಣೆ ತುಂಬ ಮುಖ್ಯವಾದಂಥ ವಿಚಾರ. ಕಾರಣ ಇಷ್ಟೇ, ಅನೇಕ ರೋಗಗಳು ಹರಡ್ತಕ್ಕಂಥ ಅವಕಾಶಗಳು ಶೆಡ್ ಮುಖಾಂತರನೇ ಇರುತ್ತೆ. ಹಾಗೆ ನಾವು ಹೈನುರಾಸುಗಳನ್ನು ಅವುಗಳ ಅಕಾಮಿಡೇಷನ್ ಅಂತ ಕರಿತೀವಿ. ಅಂದರೆ ಅವುಗಳನ್ನು ನಾವು ಸುಸಜ್ಜಿತವಾದ ಕೊಠಡಿನಲ್ಲಿ ನೋಡ್ಕೊಳ್ಳೋ ಒಂದು ವಿಚಾರ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ಅಲ್ಲಿ ಗಾಳಿ ಮತ್ತು ಬೆಳಕು ಹಾಗೆ ನೆಲ, ಸಾಧಾರಣವಾಗಿ ರೋಗಗಳನ್ನು ಹರಡಲಿಕ್ಕೆ ಈ ನೆಲ ಭಾಳ ಹೆಚ್ಚಿನ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಈ ಸಂದರ್ಭದಲ್ಲಿ ಹೈನುಗಾರಿಕೆಯಲ್ಲಿ ಇತ್ತೀಚೆಗೆ ರಬ್ಬರ್ ಹಾಸಿಗೆ ಬಳಕೆ ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಿದೆ. ಕಾರಣ ಇಷ್ಟೇ, ರಬ್ಬರ್ ಹಾಸಿಗೆ ಬಳಕೆಯಿಂದ ಜಾನುವಾರುಗಳು, ಅದರಲ್ಲೂ ಮುಖ್ಯವಾಗಿ ಅತಿ ಹೆಚ್ಚು ಹಾಲು ಕೊಡ್ತಕ್ಕಂಥ ರಾಸುಗಳು ಜಾರೋದಿಲ್ಲ. ಅದರ ಜೊತೆಗೆ ಈ ರಬ್ಬರ್ ಹಾಸಿಗೆ ಬಳಸೋದ್ರಿಂದ ಕೊಠಡಿಯನ್ನು ತುಂಬ ಸ್ವಚ್ಛವಾಗಿ ಇಡ್ಬೋದು. ಕಡಿಮೆ ನೀರಿನಲ್ಲಿ ಮತ್ತು ಕಡಿಮೆ ಸಮಯದಲ್ಲಿ ನಾವು ರಾಸುಗಳ ಕೊಠಡಿಯನ್ನು ಶುದ್ಧ ಮಾಡಲಿಕ್ಕೆ ಒಂದು ಅವಕಾಶ ಇರುತ್ತೆ. ಇದರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಕೊಠಡಿ ನಿರ್ಮಾಣದಲ್ಲಿ ಅಂದರೆ ನೆಲಕ್ಕೆ ನಾವು ಏನು ಖರ್ಚು ಮಾಡ್ತೀವಿ ಅದರಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಪರ್ಸೆಂಟು ಉಳಿತಾಯವನ್ನು ಸಹ ನಾವು ಮಾಡ್ಬೋದು. ಅನೇಕ ಅನುಕೂಲಗಳು ಇರೋದರಿಂದ ಹೈನುಗಾರಿಕೆಯಲ್ಲಿ ರಬ್ಬರ್ ಹಾಸಿಗೆಯನ್ನು ಬಳಸಲಿಕ್ಕೆ ನಾವು ಎಲ್ಲ ರೈತ ಬಾಂಧವರಿಗೆ ಪ್ರಚೋದನೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದು ಶುದ್ಧ ಹಾಲು ಉತ್ಪಾದನೆಗೆ ತುಂಬ ಸಹಕಾರಿಯಾಗ್ತದೆ ರಬ್ಬರ್ ಹಾಸಿಗೆ ಬಳಕೆ. ಕಾರಣ, ಈ ರಬ್ಬರ್ ಹಾಸಿಗೆಯ ಮೇಲೆ ಯಾವುದೇ ಥರದ ಸೂಕ್ಷ್ಮಾಣು ಜೀವಿಗಳು ಬೆಳೆಯೋದೇ ಇರೋದರಿಂದ ಇದು ಶುದ್ಧ ಹಾಲು ಉತ್ಪಾದನೆಗೆ ತುಂಬ ಸಹಕಾರಿಯಾಗುತ್ತೆ. ಇನ್ನು ಹೇಳಬೇಕು ಅಂತಂದರೆ ಬೇಸಿಗೆ ಕಾಲದಲ್ಲಿ ಈ ರಬ್ಬರ್ ಹಾಸಿಗೆ ಬಳಸೋದ್ರಿಂದ ಉಷ್ಣಾಂಶವನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೆ ತುಂಬ ಸಹಕಾರಿಯಾಗ್ತದೆ. ಹಾಗಾಗಿ ಎಲ್ಲ ರೈತ ಬಾಂಧವರು ಈ ರಬ್ಬರ್ ಹಾಸಿಗೆಯನ್ನು ಬಳಸಬೇಕು ಹೈನುಗಾರಿಕೆಯಲ್ಲಿ ಅಂತ ನಾನು ನಮ್ಮ ಕೇಂದ್ರದ ಮುಖಾಂತರ ಕೇಳ್ಕೊಳ್ತೇನೆ. ಅದರ ಜೊತೆಗೆ ನಾವು ಇನ್ನೂ ಕೆಲವು ಮುಖ್ಯವಾಗಿರ್ತಕ್ಕಂಥ ವಿಚಾರವನ್ನು ಹೇಳೋದಾದರೆ, ಈ ರಬ್ಬರ್ ಹಾಸಿಗೆ ಸುಮಾರು ನಾಲ್ಕು ಅಡಿ ಅಗಲ, ಆರು ಅಡಿ ಉದ್ದ ಸೈಜಿನಲ್ಲಿ ಲಭ್ಯ ಇರುತ್ತದೆ. ಥಿಕ್ನೆಸ್ ಬಂದು ಹದಿನೈದು ಮಿಲಿಮೀಟರ್ನಿಂದ ಹಿಡಿದು ಇಪ್ಪತ್ತೈದು ಮಿಲಿಮೀಟರ್ ತನಕ ಸಹ ಈ ಒಂದು ಹಾಸಿಗೆ ಬರ್ತದೆ. ಇಲ್ಲಿ ಏನಂತಂದರೆ ಹಾಸಿಗೆ ಕೆಳಭಾಗದಲ್ಲಿ ಹೋಲ್ಸ್ಗಳಿರುತ್ತೆ. ಹೋಲ್ಸ್ ಏನಕ್ಕೆ ಇರುತ್ತೆ ಅಂತಂದರೆ ಬೇಸಿಗೆ ಕಾಲದಲ್ಲಿ ಉಷ್ಣಾಂಶವನ್ನು ಹೀರ್ಕೊಂಡು ಅದನ್ನು ರಾಸುಗೆ ಹೊರಗಡೆ ಶೆಡ್ಡಿಗೆ ಬಿಟ್ಕೊಡೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ಪ್ರಾಣಿಗೆ ಯಾವುದೇ ಥರದ ಉಷ್ಣಾಂಶ ಹೆಚ್ಚಿಗೆ ಆಗ್ತಕ್ಕಂಥ ಅನುಭವ ಆಗೋದಿಲ್ಲ. ಹಾಗಾಗಿ ಈ ರಬ್ಬರ್ ಹಾಸಿಗೆ ಬಳಕೆ ಅನ್ನೋದು ಮುಖ್ಯವಾಗಿ ಖರ್ಚನ್ನು ಕಡಿಮೆ ಮಾಡೋದ್ರಲ್ಲಿ ಮತ್ತು ರೋಗವನ್ನು ನಿಯಂತ್ರಣ ಮಾಡೋದ್ರಲ್ಲಿ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ ಅಂತ ಈ ಮೂಲಕ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ I C R Taralabalu ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆಯನ್ನು ಸಂಪರ್ಕಿಸ್ಬೋದು. ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಎರಡು ಆರು ಒಂದು ಏಳು ಒಂಬತ್ತು. ಧನ್ಯವಾದಗಳು.